ಸತತವಾಗಿ ಸಮಸ್ಯೆ ಮಾಡ್ಕೊಂಡು ಮುಳಬಾಗಲಲ್ಲಿ ಒಳ್ಳೆ ಹೆಸರು ಮಾಡಿದ್ದೀರಾ. ವಿಧಾನಸಭಾ ಚುನಾವಣೆ ಆದಮೇಲೆ ಸ್ವಲ್ಪ ನೀವು ಮುಳಬಾಗಲ್ ಕಡೆ ಗಮನ ಕಡಿಮೆ ಮಾಡಿದ್ದೀರಾ ಅಂತ ಜನ ಅಂದ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ಜನತೆಗೆ ಮೊದಲನೇದಾಗಿ ನನ್ನ ಮೇಲೆ ಇಕ್ಕಿರುವಂಥ ಎಲ್ಲರೂ ಆತ್ಮೀಯ ಸ್ನೇಹಿತರಿಗೂ ಮಾಧ್ಯಮವರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸರ್, ನಾನು ಹೇಳಬೇಕು ಅಂದರೆ ನಿಮಗೂ ವಿಷಯ ಗೊತ್ತು, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಷ್ಟು ನಾನು ಜನ ಜನತೆಗೆ ನಾನು ಸಹಾಯ ಮಾಡಿದ್ದೀನಿ ಮತ್ತು ನನ್ನ ಸೋಷಲ್ ಸರ್ವೀಸು ಯಾವ ಥರ ಇತ್ತು ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ನಾನು ಆವತ್ತಿನಿಂದ ಯಾವಾಗ ಎಲೆಕ್ಷನ್ ಆಯಿತು ಆವತ್ತಿನಿಂದ ಇವತ್ತವರೆಗೂ ಬರ್ತಾನೇ ಇದ್ದೀನಿ. ಬಿಫೋರ್ ಮಾಧ್ಯಮವ್ರ ಹತ್ರ ಕಾಣಿಸ್ತಾ ಇದ್ದೆ, ಈವಾಗ ನಾನು ಮಾಧ್ಯಮವ್ರ ಹತ್ರ ಒಂದು ಕಾಣಿಸ್ತಾ ಇಲ್ಲ ಅಷ್ಟೇ. ನನ್ನ ಫಾಲೋವರ್ಸು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರ ಹತ್ರ ಬಂದು ನಾನು ಮೀಟ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ.
ಅಂದರೆ ಕಂಟಿನ್ಯೂ ಸತತವಾಗಿ ಸಂ ಜನಸಂಪರ್ಕದಲ್ಲಿ ಇದ್ದೀರಾ, ಮಾಧ್ಯಮ ಕಣ್ಣಿಗೆ ಕಾಣ್ತಾ ಇಲ್ಲ.
ಹೌದು, ಇದೆ. ಮಾಧ್ಯಮವ್ರ ಹತ್ರ ಕಾಣ್ತಾ ಇಲ್ಲ ಅಷ್ಟೇ, ಇನ್ನೇನಿಲ್ಲ
ಅಂದರೆ ಈಗ ನೆಕ್ಸ್ಟ್ ಏನು ಸರ್ ಪ್ಲಾನ್ಸ್ ನಿಮ್ಮದು?
ಸರ್. ಏನಿಲ್ಲ, ನೂರಕ್ಕೆ ನೂರು ಪರ್ಸೆಂಟು ಮುಳಬಾಗಿಲು ತಾಲೂಕನ್ನ ನಾನು ಬಿಡೋದಿಲ್ಲ. ಯಾಕಂದರೆ ನಾನು ಇಲ್ಲಿ ಹುಟ್ಟಿ ಬೆಳೆದಿರೋನು. ಎರಡನೇದು ಬಂದು ನನಗೆ ಏನಪ್ಪ ಅಂತಂದರೆ, ನಾನು ನಮ್ಮ ಇಲ್ಲಿ ಲೋಕಲು ಅಂತ ಹೇಳ್ತೀವಿ, ಸ್ಥಳೀಯವರು ಅಂತ ಹೇಳ್ತೀವಿ, ಆಯಿತಾ? ಇರಲಿ, ಇವಾಗ ಹೈಕಮ್ಯಾಂಡು ಯಾರಿಗೋ ಒಬ್ಬರು ಬೇರೆಯವ್ರು ಕೊಡ್ತಾರೆ, ಆಯಿತಾ? ಇವಾಗ ನಾವು ಅವ್ರನ್ನೂ ನೋಡಿದ್ವಿ, ಇದೇ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮಂಥವ್ರಿಗೆ ಕಾಂಗ್ರೆಸ್ ಕಡೆಯಿಂದ ನಮಗೆ ಬಿ ಫಾರ್ಮು ಅಂತ ಕೊಟ್ಟಿದ್ರೆ ನಾವು ಏನು ಅಂತ ಜನಗಳಿಗೂ ಗೊತ್ತು. ಇಲ್ಲಿ ನಾನು ಸ್ಥಳೀಯವನು, ಮತ್ತೆ ಬಂದ್ಬಿಟ್ಟು ಜನಗಳಿಗೇನು ಒಂಥರ ಆ ಪ್ರೀತಿ ವಿಶ್ವಾಸ, ನಾನು ಮಾಡಿರುವಂಥ ಒಂದು ಸರ್ವೀಸು, ಸೋಷಿಯಲ್ ಸರ್ವೀಸು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಂಡ್ರೆಡ್ ಪರ್ಸೆಂಟು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ಸು ಕಡ್ಡಾಯವಾಗಿ ಬರ್ತಾ ಇತ್ತು.
ನೀವು ಕಂಟೆಸ್ಟ್ ಮಾಡಿದರೆ
ನಾನು ಕಂಟೆಸ್ಟ್ ಮಾಡಿದ್ದಿದ್ರೆ ಬರ್ತಾ ಇತ್ತು. ಅದು ಆದಿನಾರಾಯಣ ಅಂತ ಕೊಟ್ಟರು. ಯಾವಾಗೋ ಹತ್ತು ವರ್ಷ ಹಿಂದೆ ಏನೋ ಸರ್ವಿಸ್ ಮಾಡಿದ್ರಂತೆ, ನಾವು ನೋಡಿರಲಿಲ್ಲ. ಆದ್ರೇನು ನಾವು ಯಾಕಂದರೆ ಇದು ಕಾಂಗ್ರೆಸ್ ಕಡೆಯಿಂದ ಬಿ ಫಾರ್ಮ್ ಕೊಟ್ಟಿರೋದು ಅಂತೇಳಿ ನಾವು ಅದೇ ಆದಿನಾರಾಯಣ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ಸಪೋರ್ಟ್
ಮತ್ತೆ ಬಂದ್ಬಿಟ್ಟು ಎಲ್ಲ ಹೋಗಿ ವೋಟ್ ಕೇಳಿದ್ವಿ. ನಮ್ಮ ಕಡೆ ನಮ್ಮ ಫಾಲೋವರ್ಸು, ನಮ್ಮ ವೋಟರ್ಸ್ ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ಗೆ ನಾವೆಲ್ಲ ಸಪೋರ್ಟ್ ಮಾಡಿದ್ದು.
ಏನೇ ಇದ್ರೇನು ನಮ್ಮ ತಾಲೂಕಿನಲ್ಲಿ ಅಭ್ಯರ್ಥಿನ ನೋಡ್ತಾರೆ, ವ್ಯಕ್ತಿನ ನೋಡ್ತಾರೆ, ಆಯಿತಾ? ವ್ಯಕ್ತಿನ ನೋಡ್ತಾರೆ, ವ್ಯಕ್ತಿನ ನೋಡೇ ಹಾಕೋದು ಯಾರೇ ಇದ್ರೇನು. ಅದಕ್ಕೆ ಬಂದ್ಬಿಟ್ಟು ನಾನು ನಿಜವಾಗಲೂ ಹೇಳಬೇಕು ಅಂದರೆ ಇದರಲ್ಲಿ ಬಂದ್ಬಿಟ್ಟು ಯಾವಾಗ ನಮಗೆ ನಮ್ಮ ಕಾಂಗ್ರೆಸ್ ಇಷ್ಟು ಜನ ದುಡಿದ್ವಿ, ಕೊತ್ತೂರು ಮಂಜಣ್ಣನೂ ದುಡಿದ್ರು, ಡಾಕ್ಟರ್ ಆರ್ ಆಂಜುಬಾಸುನು ದುಡಿದ್ರು, ಸಾಂಬಯ್ಯ ಅವರು ದುಡಿದ್ರು. ಇಷ್ಟೆಲ್ಲ ಮಾಡಿ ಯಾಕೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಬಂದಿಲ್ಲ ಅಂದರೆ ಕಾರಣ ಅಭ್ಯರ್ಥಿ ಯಾರು ವ್ಯಕ್ತಿ ನೋಡ್ತಾರೆ, ಆ ವ್ಯಕ್ತಿ ನೋಡಿ ಇವತ್ತು ಇಷ್ಟು ಚೆನ್ನಾಗಿದ್ದಿ ಇದ್ದಿದ್ದನ್ನು ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಪವರಾಗಿ ಇವತ್ತು ಅದು ಕಾಂಗ್ರೆಸ್ ಬಂದಿಲ್ಲ ಅಂದರೆ ಕಾರಣ ಬಂದು ವ್ಯಕ್ತಿ ನೋಡಿಬಿಟ್ಟೆ ಇದು ಈ ಥರ ಆಗಿದ್ದು. ಅದು ಒಂದು ಬರುತ್ತೆ. ಎರಡನೇದು ಬಂದ್ಬಿಟ್ಟು ನಾನು ಇವತ್ತು ಹೇಳ್ತೀನಿ ಸರ್, ನಾನು ಬಂದ್ಬಿಟ್ಟು ಯಾಕಂದರೆ ಆವತ್ತಿನಿಂದ ಇವತ್ತರೆಗೂ ಕಾಂಗ್ರೆಸ್ ಪರವಾಗಿ ನಾನು ದುಡಿತಾ ಇದ್ದೀನಿ, ಕಾಂಗ್ರೆಸ್ಸಲ್ಲೇ ಇದ್ದೀನಿ, ಮುಂದಕ್ಕೂ ಕಾಂಗ್ರೆಸ್ಸಲ್ಲೇ ನಾನು ಹೋಗೋದು. ಹಂಡ್ರೆಡ್ ಪರ್ಸೆಂಟು ನಾನು ಕಂಟೆಂಟ್ಸ್ ಮಾಡೇ ಮಾಡ್ತೀನಿ ಮುಳಬಾಗಿಲು ತಾಲೂಕಿನಲ್ಲಿ, ಆಯಿತು.
ಮುಂದೆ ವಿಶ್ವಾಸ ಇದೆ ನೀವು ಕಂಟೆಸ್ಟ್ ಮಾಡ್ತೀರಾ?
ಯಾಕಂದರೆ ನಮ್ಮ ತಾಲೂಕಿನ ಜನತೆ ನನ್ನ ಮೇಲೆ ಇಕ್ಕಿರುವಂಥ ಒಂದು ಪ್ರೀತಿ, ಆ ವಿಶ್ವಾಸ, ಆ ಇದು ಅನ್ನೋದು ನನಗೆ ಗೊತ್ತು. ಎಷ್ಟು ಜನ ನಮಗೆ ಕಾಲ್ ಮಾಡಿದ್ದಾರೆ, ಎಷ್ಟು ಜನ ನಮ್ಮ ಹತ್ರ ಒಂದು ಸೇರ್ ಮಾಡ್ಕೊಂಡಿದ್ದಾರೆ ಕಷ್ಟ ಸುಖಕ್ಕೆ. ಸೊ ಇವತ್ತು ನಾನು ಹೇಳ್ತೀನಿ, ನನಗೆ ಅಂತ ನಮಗೆ ನಾವು ಇವಾಗ ಪಕ್ಷದಲ್ಲಿ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ಇವತ್ತು ಯಾರನ್ನ ಒಂದು ಕುಂದು ಕೊರತೆ ಅಂತ ನಮ್ಮ ಹತ್ರ ಬಂದರೆ ನಮ್ಮ ಕೈಯಲ್ಲಿ ಆಗಿದ್ದು ನಾವು ಸಹಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಲೋಕ ವಿಧಾನಸಭಾ ಚುನಾವಣೆ ಆಯಿತು, ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇದು ಒಂದು ತಾಲೂಕಿಗೆ ಸೀಮಿತ ಇರಲ್ಲ, ಎಂಟು ತಾಲೂಕುಗಳಿಗೆ ಇದಾಗುತ್ತೆ. ಅದಕ್ಕೆ ನೀವೇನಾದರೂ ಕಂಟೆಸ್ಟ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ ಸರ್?
ಸರ್ ಇಲ್ಲ, ನಾನು ಯಾಕಂದರೆ ಇರೋದು ಹೇಳ್ತೀನಿ, ನಮ್ಮದು ಇರೋದು ಬಂದ್ಬಿಟ್ಟು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾನು ಕಂಟೆಂಟ್ಸ್ ಮಾಡಬೇಕು, ನಾನು ಇಲ್ಲಿ ನಿಲ್ಲಬೇಕು ಅಂತ ಇದ್ದಿದ್ದು ನಿಜ. ನಾನು ಇನ್ನೂ ಬಂದ್ಬಿಟ್ಟು ಯಾಕಂದರೆ ನಮ್ಮ ಜನತೆಗೆ, ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ನಾವು ಒಳ್ಳೇದು ಮಾಡಬೇಕು. ಇಲ್ಲಿ ನಾನು ಅಭಿವೃದ್ಧಿಗಳು ಮಾಡಿಕೊಂಡು, ಇಲ್ಲಿ ನಾನು ಅನ್ನದಾನ ತರಿಸ್ಕೊಂಡು ಜನಗಳಿಗೆ ಒಳ್ಳೇದು ಮಾಡ್ಕೊಂಡು ಹೋದರೆ ನನಗೆ ಅಷ್ಟೇ ಸಾಕು. ಯಾಕಂದರೆ ಅವರ ಆಶೀರ್ವಾದ ನನ್ನ ಮೇಲೆ ಇದೆ. ನನಗೆ ಈ ನಮ್ಮ ತಾಲೂಕಿನ ಜನತೆ ಆಶೀರ್ವಾದ ಇದ್ದಷ್ಟು ನನಗೆ ಇವತ್ತು ನಾನು ಚೆನ್ನಾಗಿದ್ದೀನಿ, ಮುಂದಕ್ಕೂ ಹೋಗ್ತಾ ಇದ್ದೀನಿ. ನಮ್ಮ ಗೆಸ್ಟ್ ಹೌಸು ರೆಡಿ ಆಗ್ತಾಯಿದೆ. ಇನ್ನು ಅಮ್ಮಮ್ಮ ಅಂದರೆ ಕೆಲವು ದಿನಗಳಲ್ಲಿ ನಾನು ಸ್ವಲ್ಪ ಗೃಹಪ್ರವೇಶನೂ ಮಾಡ್ತೀನಿ. ಆವಾಗ ಎನಿ ಟೈಮ್ ನಾನು ಇಲ್ಲೇ ಇರ್ತೀನಿ.
ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾರಿಗಾದರೂ ಕೊಟ್ಟರೆ ಟಿಕೆಟು, ಯಾ ನಿಮ್ಮ ನಡೆ ಏನಿರುತ್ತೆ ಸರ್?
ಸರ್ ನೋಡೋಣ ಇವಾಗ, ಯಾಕಂದರೆ ವ್ಯಕ್ತಿ ನೋಡಿಬಿಟ್ಟೆ ನಾವು ಹೆಲ್ಪ್ ಮಾಡಬೇಕಾಗುತ್ತೆ. ಸ್ವಲ್ಪ ಜನ ಯೂಸ್ ಅಂಡ್ ಥ್ರೋ ಮಾಡ್ತಾರೆ. ಯೂಸ್ ಅಂಡ್ ಥ್ರೋ ಅಂದರೆ ನಮಗೆ ಕೆಲಸ ಇರುವಾಗ ಕೆಲಸ ತಗೊಂಡು ಮತ್ತೆ ಬಿಟ್ಬಿಡ್ತಾರೆ. ಆ ಥರ ಬೇಡ. ಯಾಕಂದರೆ ವ್ಯಕ್ತಿ ನೋಡಿ ಕಂಟೆಂಟ್ಸ್ ಯಾರು ಮಾಡ್ತಾರೆ ಅಂತ ನೋಡಿಬಿಟ್ಟು ಅಂಥವ್ರಿಗೆ ಒಳ್ಳೆಯವ್ರಿಗೆ ನಾನು ಮಾಡೋಣ ಅಂತ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟಾಗಿ ನಾನು ಮಾಡ್ತೀನಿ
ಪಕ್ಷ ಅಂತ ನೋಡಲ್ಲ ನೆಕ್ಸ್ಟು.
ಸರ್. ಇಲ್ಲ ಇಲ್ಲ ನೋಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ಸೇ, ಕಾಂಗ್ರೆಸ್ನಲ್ಲಿ ಯಾವ ಅಭ್ಯರ್ಥಿ ಅಂತ ನೋಡಿಬಿಟ್ಟು ನಾವು ಸಪೋರ್ಟ್ ಮಾಡ್ತೀವಿ. ಅಂದರೆ ಕಾಂಗ್ರೆಸ್ಸೇ, ನಾವು ವ್ಯಕ್ತಿ ನೋಡಬೇಕಲ್ವ, ಪಕ್ಷ ಕಾಂಗ್ರೆಸ್ಸೇ, ವ್ಯಕ್ತಿ ನಮಗೆ ಕರೆಕ್ಟಾಗಿರ್ಬೇಕಲ್ವ.
ಹ್ಞೂ ಹ್ಞೂ
ಆ ಥರ ನಮಗೆ ವ್ಯಕ್ತಿ ಕರೆಕ್ಟಾಗಿದ್ದರೆ ನಾವು ಹಂಡ್ರೆಡ್ ಪರ್ಸೆಂಟಾಗಿ ಸಪೋರ್ಟ್ ಮಾಡ್ತೀವಿ.
ಈಗ J D S B J P ಒಂದಾಗಿದ್ದಾರೆ, ಕಾಂಗ್ರೆಸ್ ಒಂದು ಸೈಡ್ ಇರುತ್ತೆ.
ಹೌದು
ಈಗ J D S B J P ಒಂದು ಸೈಡ್ ಆಗಿರೋದು ಸ್ಟ್ರಾಂಗ್ ಆಯ್ತಲ್ವ ಸರ್ ಇನ್ನೂ ಸ್ವಲ್ಪ?
ಸರ್. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮುಳಬಾಗಿಲು ತಾಲೂಕಿನಲ್ಲಿ, ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಬಂದ್ಬಿಟ್ಟು ಒಂದು ಭದ್ರಕೋಟೆ ಥರ ಆಯಿತಾ. ಆವತ್ತಿನಿಂದ ಇವತ್ತರೆಗೂ ಕಾಂಗ್ರೆಸ್ಗೆ ಅಂತ ಓಟ್ ಹಾಕೋರು, ಕಾಂಗ್ರೆಸ್ಗೆ ಅಂತ ಕಷ್ಟಪಡೋರು, ಕಾಂಗ್ರೆಸ್ಗೆ ಅಂತ ಕಾರ್ಯಕರ್ತರು ಜಾಸ್ತಿ ಜನ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟು ಕಾಂಗ್ರೆಸ್ಸಲ್ಲಿ ಪವರ್ ಇದೆ, ಇಲ್ಲ ಅಂತಲ್ಲ, ಪವರ್ ಇದೆ. ಅದು ಬಂದು ವ್ಯಕ್ತಿ ನೋಡಿ ವ್ಯಕ್ತಿ ನೋಡಿ ಓಟ್ ಹಾಕೋದು ಆ ಥರ.
ಮುಂದೆ ಏನಾಗ್ಬೋದು ಸರ್ ಲೋಕಸಭಾ ನಿಮ್ಮ ಪ್ರಕಾರ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಈ ಯಾವ ವಾತಾವರಣ ಕಾಣಿಸ್ತದೆ?
ಸರ್ ಇವಾಗ ಹೇಳ್ತಾ ಇದ್ದರೆ ಏನಿಲ್ಲ, ಇವಾಗ ಎಲ್ಲ ನೋಡ್ತಾ ಇದ್ರೆ ಬಂದ್ಬಿಟ್ಟು ಇನ್ನು ಯಾರು ಅಂತ ಅಭ್ಯರ್ಥಿ ನಮಗೆ ಗೊತ್ತಾಗಬೇಕು. ಗೊತ್ತಾದ ಮೇಲೆ ನಾವು ಏನು ಅಂತ ಹೇಳ್ಬೋದು.
Okay sir, thank you sir. ಮುಂದೆ ಬರ್ತಾಯಿರಿ. ನಮ್ಮ ಇನ್ನೂ ಚುನಾವಣೆಗಳು ಬರುತ್ತೆ, ಜೆಡ್ ಪಿ ಬರುತ್ತೆ, ಟಿ ಪಿ ಬರುತ್ತೆ, ಅದರಲ್ಲಿ ನಿಮ್ಮ ಲೀಡರ್ಶಿಪ್ಪಲ್ಲಿ ನೀವು ಮಾಡ್ತೀರಾ ಈ ಹೆಂಗೆ ಅಂತ?
ಸರ್ ಆ್ಯಕ್ಚುಲಿ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಕಾರ್ಯಕರ್ತರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಫಾಲೋವರ್ಸ್ಗೆ ನಾವು ಸಪೋರ್ಟ್ ಮಾಡ್ತೀವಿ. ನಾವು ಅಂತ ನಮ್ಮವ್ರನ್ನು ಅಂತ ನಾವು ಗೆಲ್ಸ್ಕೊಂಡು ಬರ್ತೀವಿ.
ಓಕೆ ಸರ್, ಮುಂದೆ ಮುಳಬಾಗಲಲ್ಲಿ ನಿಕಟ ಸಂಪರ್ಕ ಇಟ್ಕೊಂಡು ಮತ್ತೆ ಬರ್ತೀರಂತ ಜನರಿಗೆ ಒಂದು ನಮ್ಮ ಚಾನಲ್ ಮುಖಾಂತರ ಒಂದು ಸಂದೇಶ ಕೊಟ್ಟಿದ್ದೀರಾ. Thank you sir, ಒಳ್ಳೆಯದಾಗಲಿ ಸರ್.